ಏ ಬಾರ ಐಕನ, ಚಾ ತೊಗೊಂಬಾ. ಎಷ್ಟೊತ್ತದ್ ಮಾಡುದ್ ನೀ ಚಾ ತೊಗೊಂಬರ್ದ?
ತಡಿ, ಚಾಗಿ ಸೋಸ್ಲೆ ಬೇಡ ಹಂಗ.
ಒಂದ್ ಮುಂಜಾನೆ ನಾ ಮಾರಿ ತೋರ್ಸಿಲ್ಲ, ತೋರ್ಸ್ಬಾಟ್ ಮಕಾದ್ವ.
ಅಯ್ಯೋ ಅಯ್ಯೋ, ನನ್ನ ಮಾರ್ಯಾಗ ಏನ್ ಕುಂತೈತನ. ತಗೋ,
ಹಾ ಸುಡಾದಿತ್ತಿಲ್ಲ ಫುಲ್ ಮತ್ತ.
ಸುಡ್ತತ್ ನೋಡಿ ಈಗ ಸೋಸಿನಿ.
ಹಾ ನಮಗ್ ಭಾರಿ ಕಾಣತ್ತಲ್ಲ ಇವತ್ತ. ಏ ಐಕನ, ನಾನು ಚಾ ಮುಗೀತ್ದ ಕಪ್ ಒಯ್ ಬಾ.
ಚಾ ಕುಡಿದ್ರೆ ಆಗ್ಲೇ ಸುಡ್ತಿತ್ತಲ್ಲ ಅದ.
ಹಾಂ ಏ ಯಾಕೋ ದುಬ್ಬಾ ಕೆರ್ಸದ್ ಬೈ ಕಿರ್ಬಿಲ್.
ದುಬ್ಬ ಕೆಲ್ಸ ಆತ ತಡ್ರಿ, ಚಾ ಚಾ ಆರ್ತೈತೆ ಆರ್ತೈತೆ ತಡ್ರಿ.
ಹಾಂ ಜಲ್ದಿ ಬಾ ಜಲ್ದಿ ಬಾ, ಚಾ ಬಿಡ ಯವ್ವ. ಏ ಚಾ ಬಿಡ, ಯಾಕೋ ಬಾ ಕೆರ್ಸತ್ತೆ. ಈಚೆ ಕಡೆ ಬಂದು ಏನು ಮಾಡ್ತಿ? ಈಚೆ ಕಡೆ ಬಾ.
ಅಯ್ಯೋ
ಅಯ್ಯೋ ಏ ಇರಿಬ್ ಕಡಿತಾವ ನೋಡ, ಇರಿಬ್ ಕಡ್ದ್ರಕ.
ಏನ್ ಕಡಿತ್ರಿ? ಇರಿಬ್ಯಾ ಇದ್ರ ಇಲ್ಲ.
ಹಾಂ
ಅಯ್ಯೋ ಬಿಡ್ರಿ, ರೀ ನನ್ನ ಯಾಕೆ ತಗೊಳ್ತೀರಿ? ಯಾಕೆ ಯಾವ್ದಕ್ಕೆ ತಗೊಳತ್ತೀರಿ?
ಏ ಸುಮ್ಕುಂದ್ರ.
ಏ ಈ ಒಳಗ್ ಕರ್ಕೊಂಬಂದ್ ಯಾಕೆ ಬಾಗ್ಲ ಹಾಕಿದಿ? ತಗಿ.
ಏ ತೆಗಿಬೇಡ ಬಾಗ್ಲ, ಇವತ್ತು ಭಾರಿ ಚಂದ ಕಾಣತೀನಿ.
ಅಯ್ಯೋ ಚಂದ ಕಾಣಕತ್ತೀನಿ, ಚಂದ ಕಾಣಕತ್ತಿದ್ದಕ್ಕ ಒಳಗ್ ಹಾಕೊಂಬಂದಿ.
ಏ ಬಾಗ್ಲ ತೆಗಿಬೇಡ, ಏ ಬಾಗ್ಲ ತೆಗಿಬೇಡ, ಏ ಬಾಗ್ಲ ತೆಗಿಯತಿ ಬಾ, ಏ ಬಾಗ್ಲ ತೆಗಿಬೇಡ ಬಾ.
ಸರಿ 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 ಸರಿ, ಕೈ ಬಿಡ. ಎಷ್ಟ್ ಹರೆ ಬಂದ್ಬಿಟ್ಟೈತೆ ಅಲ್ಲಿಂದ.
ನಂದೇನ್ ಬಂದತೆ?
ನಿನ್ನ ನಿನ್ನ ಮನ್ಯಾಗ ವಯಸ್ಸಾದ ಮಗ ಅದಾನ.
ಏ ಇರುವಲ್ ಬಿಡಲ್ಲ, ಅವ್ನ್ ಪೂರ್ತಕ ಅವ ಇರ್ತಾನ.
ಅಯ್ಯೋ ಅಯ್ಯೋ, ಬುದ್ಧಿನ ಇಲ್ಲಲ್ರಿ ನಿಮಗ.
ಹಾ ಮತ್ ಬುದ್ಧಿ ಯಾಕ?
ಅಲ್ಲ, ಮಗನ ಮುಂದೆ ತಂದೆ ತಾಯಿ ಹೆಂಗಿರ್ಬೇಕು ಗೊತ್ತಾಗಂಗಿಲ್ಲ.
ಅವ ಇಲ್ಲಲ್ಲ ಈಗ ಮನ್ಯಾಗಿಲ್ಲಲ್ಲ.
ಅವ ಇಲ್ಲಂದ್ರ
ಮತ್ ಇಲ್ಲ ಅಂದ್ರೆ ಏನ್ ಮಾಡೋದು ಮತ್ತೀಗ? ಇವತ್ತು ಚಂದ ಕಾಣತಿದ್ದೆ, ಏನೋ ಒಂದಿಟ್ಟು ಅಕ್ಕದಂತೆ ಮಾಡಿದ್ದೆ.
ಆ ಹೋಗ್ರಿ ಹೋಗ್ರಿ, ಶಾಣ್ಯರದ್ರಿ, ಅಲ್ಲಿ ಕೆಲಸ ಐತಿ, ಕೆಲಸ ಮಾಡೋಗ್ರಿ.
ಹಾಂ ಏನ್ ಕೆಲ್ಸ ಇಲ್ಲ, ಅದಕ್ಕ ಕುಂತಿದ್ದಕ್ಕ.
ಬಂದಾರ ಇವ್ರು ಮುಂಜ್ ಮುಂಜಾಲೆದ್ದು.
ಛೇ ಅವನು ಸ್ವಲ್ಪ ಮಿಸ್ ಆತ್ ನೋಡು, ಇಲ್ಲ ಕೆಲಸ ಆಗುದಿದೆ.
ರೀ ಕುಡಿಯಾಕ ನೀರಿಲ್ಲ, ಇದೊಂದು ಕೊಡ ನೀರು ತುಂಬ್ಕೊಂಬರ್ರಿ.
ಹಾಂ ಬೆಳಿಗ್ಗೆ ತುಂಬ್ಕೊಂಬಂದಿದ್ನಲ್ಲ,
ಬೆಳಿಗ್ಗೆ ಅಡಿಗೆ ಮಾಡಿದ್ ನೀವು ಖಾಲಿ ಆದ್ವು, ಇದೊಂದು ಬಿಂದಿಗೆ ತುಂಬ್ಕೊಂಬರ್ರಿ.
ಅದೇ ಅಟ್ಯಾಕ್ ಚೀರ್ತಿ ಹಗರ್ ಹೇಳಟ್ಟ ಏನು
ಹ್ಞೂ, ಮತ್ತೆ ಕುಡಿಯಾಕ ನೀರಿಲ್ಲ ಅಂತಂದು ಹೇಳಾತೀನಿ, ಮತ್ತೆ ಕ ತಂದಿದ್ನೆಲ್ಲ ಆದ್ವು ಅಂತ ಕೇಳ್ತೀರಿ.
ಮತ್ತು ಏನು ತಡಾಕಿಲ್ಲ, ಬಳಸೇ ಬಿಡ್ತೀರಲ್ಲ.
ಮತ್ ನೀರು ಬಳಸಾಕ ಇರೋದು ಅವನೇನು ಹಂಗ ಇಡ್ಬೇಕಾ?
ಬರೇ ನಾ ಒಟ್ಟು ಕೆಲಸ ಹಚ್ಚಕ್ಕ ಇರ್ತೀಯಲ್ಲ ನೀ.
ಈಗ ತರ ಇಲ್ಲ.
ಹ್ಞೂ ಆತು ತರ್ತೇನೆ.
ಒಂದ್ ಬಿಂದಿಗೆ ನೀರ್ ತಂದು ಕೊಡಾಕ ನೂರ ಎಂಟು ಮಾತು ಮಾತಾಡ್ತಾರ.
ನಮ್ಮ ಅಪ್ಪ ನೀರಿಗೆ ಹೊಂಟಾನಣ್ಣ. ನಮ್ಮವ್ವ ಯವ್ವ ಯವ್ವ
ಓಪ
ಬಾರ್ ಬೇಲಿ. ಅಪ್ಪ ಇಲ್ಲಿ ನೀರಿಗೆ ಹೋದ್ನೇನ?
ನಿಮ್ಮ ಅಪ್ಪನ್ ಬಿಡಪ್ಪ, ಅವ್ನ್ ಇದ್ದಿದ್ದ ಮನ್ಯಾಗ ಗದ್ಲ ಎಬ್ಬಿಸಿ ಹೋಗ್ಯಾನವ. ನೀ ಬಿಸಿಲಾಗ ಇಂಥ ಬಿಸಿಲಾಗ ಎಲ್ಲಿ ಹೋಗಿದ್ದಿ?
ಇಲ್ಲೇ ದೋಸ್ತರ ಜೊತೆ ಹೋಗಿದ್ನ ಹೊರಗೆ.
ಯಪ್ಪ ಬರೇ ದೋಸ್ತ್ರ ಆದ ಇದ ಆತಪ್ಪ, ನಿಂದು ಹೊಟ್ಟೆ ಕೂಳ್ ತಿಂದಿಲ್ಲ ನೀನು.
ಏನು ಮಾಡಿ ಉಣ್ಣಕ?
ಉಣ್ಣಾಕ ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಮಾಡಿಟ್ಟಿನಿ, ನೀ ಬರ್ತಿ ಅಂತಂದು.
ಏನು ಬೇನಿ ಬರ್ರಿ, ಯಾವಾಗಲೂ ರೊಟ್ಟಿ ಪಲ್ಯ ಮಾಡ್ತಲ್ಲ. ನಮ್ಮ ದೋಸ್ತರ ಮನ್ಯಾಗ ಇಡ್ಲಿ ದೋಸೆ ಪುರಿ ಎಲ್ಲ ಮಾಡ್ತಾರೆ. ನೀ ಬರೇ ರೊಟ್ಟಿ ಪಲ್ಯ ಮಾಡಿ ಮಾಡಿ ಸಾಕಾಗ್ಬಿಟ್ಟದಪ್ಪ ನನಗೆ.
ಯಪ್ಪ ನನಗೆ ಮಾಡಕ್ ಬರುದಿಲ್ಲ, ನಾನಾರ ಏನ್ ಮಾಡ್ಲಿ?
ಏ ಮಾಡಕ್ಕೆ ಬರ್ಲಿಕ್ಕ ಮಾಡ್ಬೇಕು, ಮನ್ಯಾಗ ಮಾಡ್ಬೇಕು. ಇರು ಒಬ್ಬ ಮಗ ಅಂದ್ರೆ ಹೆಂಗೆ ಮಾಡ್ಬೇಕು ನೀ? ಎಲ್ಲ ಎಲ್ಲ ದಿನ ಮಾಡಿ ದಿನ ಒಂದೊಂದು ದೋಸೆ ಮಾಡ್ಬೇಕು, ಪುರಿ ಮಾಡ್ಬೇಕು, ಇಡ್ಲಿ ಮಾಡ್ಬೇಕು, ಹಂಗೆ ಪಲಾವ್ ಎಲ್ಲ ಮಾಡ್ಬೇಕು. ಬರೀ ಯಾವಾಗ ನೋಡ್ರಿ ರೊಟ್ಟಿ ಪಲ್ಯ ರೊಟ್ಟಿ ಪಲ್ಯ ರೊಟ್ಟಿ ಪಲ್ಯ ತಿಂದು ತಿಂದು ನೋಡು ಹೆಂಗದ.
ರೊಟ್ಟಿ ಪಲ್ಯ ತಿಂದ್ರ ಭಾಳ ಶಕ್ತಿ ಬರ್ತೈತಪ್ಪ.
ಏನು ಶಕ್ತಿ ಬರ್ತದವ ಗೊತ್ತದ, ಶಕ್ತಿ ಬರ್ತದ ಅಂತೇಳಿ.
ನನಗ ನನಗ ಅವನ್ನೆಲ್ಲ ಮಾಡಕ್ ಬರೋದಿಲ್ಲಪ್ಪ. ನಿನ್ ಹೆಂಡ್ತಿ ನಾಳೆ ನಿನ್ ಹೆಂಡ್ತಿ ಬರ್ತಾಳಲ್ಲ, ಆಕೆ ಮಾಡ್ಕೊಡ್ತಾತ, ಆಕಿ ಕಡೆ ಮಾಡಿಸ್ಕೊಂತೀನಿ.
ಆಕಿ ಬಂದಿಂದವ ಆಕಿ ರೊಟ್ಟಿ ಪಲ್ಯ ಮಾಡ್ಲಿಕ್ಕಂದ್ರ ನಾ ಇಬ್ರು ಹೋಟೆಲ್ಗೆ ಹೋಗಿ ಊಟ ಮಾಡಿ ಬರ್ತೀವಿ.
ಹಾಂ
ಅಪ್ಪ ನೀವು ಕೂತು ರೊಟ್ಟಿ ಪಲ್ಯ ತಿನ್ರಿ.
ಆತಾಳಪ್ಪ, ನಾವು ರೊಟ್ಟಿ ಪಲ್ಯನ ತಿಂತೀವಿ, ನೀವರ ಚಂದಾಗಿರ್ರಿ.
ಹಾಂ ಆಯ್ತು.
ಹಾಂ
ಹಾವ
ಬಾ, ಈಗ ಊಟ ಮಾಡ್ಬಾ.
ಏನು ರೊಟ್ಟಿ ಪಲ್ಯ ಏನು ನೀರು ಕೊಡೋ ಮೊದಲು ಕುಡಿಯಾಕ.
ಹಾಂ ನೀರ್ ಬೇಕಾ?
ಯವ್ವ ಇದು ಏನಿಲ್ಲ, ನೀರು ಕೊಡವ ನೀರು ಕೊಡವ.
ಓಪ ಯಾಕಪ್ಪ, ಯಾಕೆ ಏನ್ರ ಖುಷಿ ವಿಚಾರ?
ಇಲ್ಲವ ಏನಿಲ್ಲ, ನಿನ್ನ ಮದುವೆ ಅಂದೆಲ್ಲ ಅದಕ್ಕೆ.
ಅಯ್ಯೋ ಅಯ್ಯೋ, ಮದ್ವೆ ಮಾಡೋ ಟೈಮಿಗೆ ಮದ್ವೆ ಮಾಡ್ತೈತೆ ಹೇಳ.
ನಮ್ಮವ್ವ ಮದುವೆ ಮಾಡ್ತಾರತ್ತ, ಮದುವೆ ಹಾಕಿ ನಮ್ಮವ್ವ ಮಾಡ್ದಂಗೆ ಮನೆ ಹತ್ತೈತ ನಮ್ಮ ಅಪ್ಪನಿಬ್ಬರನ್ನ ಹೊರಗೆ ಹಾಕ್ಬಿಡ್ತೀನಿ. ನಾನು ನನ್ನ ಜೊತೆ ಆರಾಮ ಇರ್ತೇನೆ.
ಏನ ಅನ್ನತ್ತಿಲ್ಲಪ್ಪ?
ಏನಿಲ್ಲವ.
ಯಪ್ಪ ಉಂಡಿದ್ದು ಮನ್ಯಾಗ ನಿಮ್ಮಪ್ಪ ನೋಡಿದ್ನಂದ್ರ ಎಲ್ಲ ಬಕ ಬಕ ತಿಂದ್ಬಿಡ್ತಿದ್ನವ.
ಹ್ಞೂ ಹಾಂ ಬಾ. ಹೌದಾ ಬಾ?
ಬಕಾಸುರ ಇದ್ದಂಗ ಐತಿ ನಿಮ್ಮಪ್ಪ.
ಹಾಂ ಹಾಂ, ನೀ ಅಪ್ಪನ ಮದುವೆ ಆಗ್ಬಾರ್ದಾಗಿತ್ತವ.
ತಿನ್ನಪ್ಪ, ಉಂಡಿ ತಿನ್ನು. ಯಾಕಪ್ಪ
ಅಯ್ಯೋ ಏನು ಒಟ್ಟು ಮಂದಿ ಎಲ್ಲ ಅವನೇ ತಿಂದ್ಬಿಡ್ತಾನ.
ಹಂಗತ್ತ ನಿಮ್ಮಪ್ಪನ ಸ್ವಭಾವನ ಹಂಗ ಇದ್ದಿದ್ದು. ಯಪ್ಪ ತಡಿ ಬಂದೆ.
ನಮ್ಮವ್ವ ನನ್ನ ಮೇಲೆ ಭಾಳ ಜೀವ ಅದಾವ.
ಇದು ನೋಡಿಲ್ಲ, ಅಲ್ಲಿ ಅಂಗಡಿಗೆ ಹೋಗಿ ಐದ್ನೂರು ರೂಪಾಯಿ ಚಿಲ್ಲರ್ ಇಸ್ಕೊಂಬಾರಪ್ಪ.
ಐದುನೂರು ರೂಪಾಯಿ ಚಿಲ್ಲರೆ ಅವ.
ಹ್ಞೂ
ಯವ್ವ ಹಾಗೆ ನಾನು ತೊಗೊಳ್ಳಿ ಅವ್ರು ಹಾಕಿದ್ರ.
ಯಪ್ಪ ಬ್ಯಾಡ ಯಪ್ಪ, ನನಗೆ ರೊಕ್ಕ ಬೇಕಾಗ್ಯಾವ.
ಯವ್ವ ಒಂದು ಸ್ಟಿಂಗ್ ಕುಡಿದ್ನವ.
ಬ್ಯಾಡಪ್ಪ, ಅವನ್ನೆಲ್ಲ ಕುಡಿಬಾರ್ದು, ಆರೋಗ್ಯ ಹಾಳಾಕತಿ.
ಏ ಇಲ್ಲವ, ಏನೂ ಆಗಲ್ಲ, ಎಲ್ಲರೂ ಕುಡಿತಾರ, ನಮ್ಮ ದೋಸ್ತರೆಲ್ಲ ಕುಡಿಯತ್ತಾರ.
ಬ್ಯಾಡಪ್ಪ ಕುಡಿಬೇಡ ನೀನು, ಚಿಲ್ಲರ್ ಇಸ್ಕೊಂಬಾ, ನನಗೆ ಬೇರೆ ಕೆಲ್ಸಕ್ಕೆ ಬೇಕಾಗೈತಿ.
ಇವತ್ತು ಏಟ್ ತೊಗೊಳವನ?
ಹತ್ತು ರೂಪಾಯಿ ಅಷ್ಟು ತಗೋ.
ಹತ್ತು ರೂಪಾಯಿ ಏನು ಬರಲ್ಲವ, ಒಂದು ಹದಿನೈದು ರೂಪಾಯಿ ತೊಗೋತ್ನವ.
ಏನ್ರ ಬ್ಯಾಡಪ್ಪ, ಹತ್ತು ರೂಪಾಯಿ ಅಷ್ಟು ತಗೋ. ವಾಪಸ್ ಇಸ್ಕೊಂಬಾ, ಕರೆಕ್ಟಾಗಿ ಎಣಸ್ಕೊಂಬಾ.
ಆಯಿತು. ಹಾವ
ಮತ್ತೆ ಮರ್ತು ಬಂದಿ ಅಲ್ಲೇ ಬಿಟ್ಟು ಬಂದ್ಯಾವ ಅಂತ ಅನ್ನಕೋಬೇಡ.
ಹಾಂ. ನಮ್ಮ ಅವ್ವ ಏನು ಮರೆ ಒಂದು ಇಪ್ಪತ್ತೈದು ರೂಪಾಯಿ ಬಿಡಿದ್ರೆ ಬರೀ ಹತ್ತು ರೂಪಾಯಿ ಕೊಡ್ತಾಳೆ. ಹತ್ತು ರೂಪಾಯಿ ಏನು ಬರ್ತದೆ? ಹತ್ತು ರೂಪಾಯಿ ಒಂದು ಸ್ಟಿಂಗು ಬರಲ್ಲ, ಏನೂ ಬರಲ್ಲ. ಒಂದು ಜೀರಾ ಸೋಡಾ ಕುಡಿಬೇಕು, ಹದಿನೈದು ರೂಪಾಯಿ ಕೊಡೋಣ, ಅದನ್ನು ಬೇಡತ್ತ. ಏ ಕ್ಯಾಟ್ ಇರೋದಾರಪ್ಪ, ಕ್ಯಾಟ್ ಉಪಯೋಗ ಇಲ್ಲ.
ಏ ನಮ್ಮ ಹುಡಿ ಫೋನ್ ಹಚ್ಚ. ಹಲೋ.
ಬೇಬಿ, ಏನ್ ಮಾಡತ್ತಿ ನೀನ?
ಏ ಏನಿಲ್ಲ, ಇಲ್ಲೇ ಹೊಂಟಿದ್ದೆ ನನ್ನ ಕೆಲಸ ಇತ್ತಾ. ಆರಾಮದಿ?
ನಿನಗ ನಿನಗೆ ಎಂತ ಕೆಲಸ?
ಆರಾಮದಿ ಇಲ್ಲಿ?
ನಾ ಆರಾಮದನ್ ಬಿಡ. ನೀ ಎಂತ ಕೆಲಸ ಮಾಡತ್ತಿ ಅಂತಂದ ಈಗ?
ಏ ಏನಿಲ್ಲ, ಇಲ್ಲೇ ಅಂಗಡಿಗೆ ಹೊಂಟಿದ್ದೆ.
ಮತ್ ಬೇಬಿ, ಊಟ?
ಏ ಊಟ ಇಲ್ಲ ಬೇಬಿ, ಟಿಫನ್ ಮಾಡಿದೆ ಬೆಳಗ್ಗೆ.
ಓ ಹೌದ, ಏನ್ ಟಿಫನ್ ಮಾಡಿದಿ?
ಹಾಂ, ಇಡ್ಲಿ, ದೋಸೆ, ಪುರಿ.
ವಾ, ಮಸ್ತ್ ಬಿಡಂಗಿದ್ರ. ನಿಮ್ಮ ಅವ್ವ ಎಲ್ಲಾ ತರ ಅಡ್ಗೆ ಮಾಡತ್ತಾಳ?
ಇಲ್ಲ
ಹಾಂ, ಏ ನಮ್ಮ ಮನ್ಯಾಗ ಎಲ್ಲ ಥರ ಅಡುಗೆ ಮಾಡ್ತಾರೆ ಬೇಬಿ. ಏನು ನಾವು ಹಿಂಗೆ ಇದು ಊಟ ಗೀಟ ಮಾಡಲ್ಲ, ನಾವು ಬೆಳಗ್ಗೆ ನಾಷ್ಟ ಮಾಡ್ತೀವಿ ನಾವೆಲ್ಲ.
ಹೌದಾ?
ಹಾಂ ಬೇಬಿ,
ಹಂಗಂದ್ರ ನಾ ಬಾಳ್ ಪುಣ್ಯ ಮಾಡೇನ್ ಬಿಡು. ನಾಳೆ ನಿಮ್ ಮನಿಗ್ ಬಂದೆ ಅಂದ್ರ ನಿಮ್ಮ ಮಮ್ಮಿಯಾರ ಎಲ್ಲಾ ತರ ಅಡ್ಗೆ ಮಾಡ್ಕೊಡ್ತಾರ.
ಹೌದು.
ಆರಾಮ್ ಸರಿ.
ನಿನಗೆ ನಿನಗೆ ಏನು ಬೇಕು ಎಲ್ಲ ಕುತ್ತಲ್ಲೇ ಮಾಡಿಕೊಡ್ತಾರೆ. ನೀ ಆರಾಮ್ ತಿಂದು ಆರಾಮ್ ಕೂತ್ಬಿಡು ಬೇಬಿ.
ಅಷ್ಟ್ ಚಂದ ನೋಡ್ಕೊತಾರ ಬೇಬಿ ನಂಗ.
ಏ ಮತ್ತು ಬೇಬಿ ಭಾಳ ಚಂದ ನೋಡ್ಕತ್ತಾರ.
ಓ ಹೌದಾ?
ಹಾಂ
ಯಪ್ಪಾ, ನಾ ಎಷ್ಟ್ ಪುಣ್ಯ ಮಾಡೇನ್ಲ ಬೇಬಿ ನಿನ್ನಂತವ್ನ್ ಪಡ್ಯಾಕ.
ಹೌದು, ಮತ್ತು ನಾನು ಭಾಳ ಭಾಳ ಕಾಳಜಿ ಮಾಡ್ತಾರೆ ನಮ್ಮ ಮನ್ಯಾಗ. ನೀವು ಒಂದು ರೂಪಾಯಿ ಬೆಳೆದ ತಗೋ, ನನಗೆ ಹತ್ತು ರೂಪಾಯಿ ಕೊಡ್ತಾರೆ ನಮ್ಮ ಮನ್ಯಾಗ.
ಓ ಹೌದಾ?
ನಾವು ಬರೇ ಹೊರಗೆ.
ಏ ಬೇಬಿ, ಒಂದ್ ಐದ್ ನಿಮಿಷ ನಾನು ಆಮೇಲೆ ಹಚ್ತೀನಿ, ಅಪ್ಪ ಬಂದ್ರ.
ಹಾಂ, ಏ ಮಾತಾಡ ಸ್ವಲ್ಪ.
ಬಾಯ್ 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 ಬಾಯ್.
ಏ ಸಲ ಏ
ಲೇ ದೋಸ್ತ,
ಕಟ್ ಮಾಡಿದ್ಲು ಹೋಮರ ಆಕಿ
ಯಾರ?
ನಮ್ಮ ಲವ. ಎಲ್ಲಿ ಬಿಟ್ಟಿನಿ?
ನಾನಾ ಲಗ್ನ ಪತ್ರ ಕೊಡಕ್ ಹೊಂಟಿದ್ದೆ, ನಿಮ್ಮ ಮನಿಗ ಬರತ್ತಿದ್ದೆ.
ಯಾರಿಗೆ? ನಮ್ಮ ಮನೆಗೆ?
ಹಾ ಮತ್ತೆ ಹಾ ನಮ್ಮ ಅಣ್ಣಂದ.
ಯಾರ್ದು? ತಾತ ನೋಡ್ತಾನ
ಇಲ್ಲಪ್ಪ, ನಾ ಕೊಡಂಗಿಲ್ಲ.
ಕೊಡ್ಲೇ?
ಇಲ್ಲ ಇಲ್ಲ ಇಲ್ಲ, ನಾನೇ ನಿಮ್ಮ ಅಪ್ಪಾರ ಅವ್ರ ಕೈಯಾಗ ಕೊಡ್ತೀನಿ.
ಆ ನನಗೆ ಕೊಡು ಮರೆ, ಏನಾಗತ್ತೆ?
ಬೇಡ ಬೇಡ. ಏ ನಮ್ಮವ್ವ ನಿನ್ ಕೈಯಾಗ ಕೊಟ್ರೆ ನಂಗೆ ಒದಿತಲೆ.
ಅದಕ್ಕೇನಾಗತ್ತೆ ಕೊಡು ಮರೆ.
ಓ ನಮ್ಮತ್ತೆ ಕಾಲ್ಮಾರಿ ತೊಗೊಂಡು ಹೊಡಿತಾಳ ನನಗೆ.
ಅಲ್ಲ, ನಮ್ಮ ಮನೆಗೆ ಬಂದು ನನಗೆ ಪತ್ರ ಕೊಡಲ್ಲ ನೀ.
ನಿಮ್ಮ ಮನೆಗೆ ಬರ್ತೀನಿ ಬಿಡ, ನಿಮ್ಮ ಅಪ್ಪ ಅವ್ರ ಕೈಯಾಗ ಕೊಡ್ತೀನ.
ನನ್ನ ಕೈ ಕೊಡ್ಬೇಡ ಅಂತ ಹೇಳ್ಯಾರಣ.
ಹಾ
ಮತ್ತು ನಮ್ಮ ಮನೆಗೆ ಯಾಕೆ ಬಂದು ಕೊಡ್ಬೇಕಲ್ಲ? ಯಾರು ನೀರು ಹೋಗಿ ಕೊಡೋ ಹೋಗು.
ಯಾಕ ನನ್ನ ದೋಸ್ತ್ ಇಲ್ಲ ನೀ?
ದೋಸ್ತ್ ಇದ್ರೆ ಮತ್ತೆ ಕೊಡು ನನ್ನ ಕೈಗ.
ಬ್ಯಾಡಪ್ಪ, ನಮ್ಮಪ್ಪ ಅವ್ರ ಕೈಯಾಗ ಕೊಡ್ತೀನಿ.
ಆಯ್ತು ಆಯ್ತು ಬಾ, ನಡಿ ಬಾಬಾ, ತೋರಿಸ್ ನಡಿ ಒಮರೆ.
ಬಾ, ಎಲ್ಲೈತಿ ನಿಮ್ಮ ಮನಿ?
ತಾರು ನಗ್ನ ಪತ್ರ.
ನೋಡಪ್ಪ ವೆಂಕಟೇಶ, ನಾ ಅಂತರೂ ನಿನ್ ಕೈಯಾಗ ಕೊಡಂಗಿಲ್ಲ. ನಮ್ಮ ಅವ್ವ ಏನಂದಲ್ಲ, ಅವನ್ ಕೈಯಾಗ ಕೊಟ್ರೆ ಹರ ಚಿಪ್ಪಾಡಿ ಮಾಡ್ತಾನೆ, ಇಲ್ಲಿಕಂದ್ರೆ ಏನಾರು ಮಾಡ್ತಾನವ ಸುಟ್ಟ ಬೂದಿ ಮಾಡ್ತಾನೆ. ಅವನ್ ಕೈಯಾಗ ಕೊಟ್ರೆ ಏನ್ ಮಾಡ್ತಿ? ನಿಮ್ಮ ಅವರಪ್ಪ ಅವರ ಕೈಯಾಗ ಕೂಡ ಸೀದಾ ಅಂದ್ಬಿಟ್ಟ ಅಂದ್ಬಿಟ್ಟಲ್ಲ ನಮ್ಮವ್ವ.
ಹಾಂ, ನಗ್ನ ಪತ್ರ ನಾನು ಹರಿತೀನಿ ಅಲ್ಲಿ.
ಏ ನಮ್ಮ ಅಣ್ಣನದ ನಿಮ್ಮ ಅಣ್ಣನ ಗಚ್ಚರ್ ಮಾಡತ್ತೀನಿ.
ಅದೇ ನಿಮ್ಮ ಅಣ್ಣನ ನಗ್ನಪ್ಪ, ನನಗೆ ಗೊತ್ತದ ನಗ್ನ ಪತ್ರ ನಿಮ್ಮ ಅಣ್ಣಂದೇ ಅದ.
ಹಾ
ನನಗೆ ಕೊಡು, ಮತ್ತು ನಮ್ಮ ಮನೆಗೆ ಬಂದು ನನಗೆ ನಮ್ಮ ಓಪನ್ಗೆ ಕೊಡ್ತಿಲ್ಲ ನೀ ಎಟ್ಟದಿಲ್ಲಿ ಗೊತ್ತಾಗಲ್ಲಣ್ಣ.
ಯಾಕ
ಆ ನಗ್ನ ಪತ್ರ ಕೊಡುವ,
ನಮ್ಮ ಅಣ್ಣಂದದ, ನಿಮ್ಮ ಅಣ್ಣಂದಲ್ಲ.
ಮತ್ತು ಹೋಗಲ್ಲ ಯಾರಿಗಾರು ಒಣ ಕೊಡು ಹೋಗಿ, ನಮ್ಮ ಮನೆಗೆ ಯಾಕೆ ಬರ್ತಿ?
ನೀ ನಮ್ ದೋಸ್ತಲ್ಲ.
ಮತ್ತು ದೋಸ್ತಿಲ್ಲ ಮತ್ತೆ ಕೊಡು, ಮತ್ತೆ ಮತ್ತೆ ದೋಸ್ತಿ ಕೊಡಲ್ಲ.
ಬ್ಯಾಡಪ್ಪ, ನೀನ್ ಮದ್ವೆ ಇದ್ದಾಗ ನಮ್ಮ ಅಪ್ಪ ಅವ್ರ ಕೈಯಾಗ ಕೊಡೆ. ನೀನ್ ನೀ ಯಾವಾಗ ಮದ್ವೆ ಮಾಡ್ಕೊಂತಿ?
ಹಾಂ, ಅದೇ ನೀನು ಹೆಂಡ್ತಿ ಬಂದಿಂದ
ನನ್ನ ಹೆಂಡತಿ ಬಗ್ಗೆ ನೀ ಏನ್ ಮಾಡ್ತಿಲ್ಲ ತಗೊಂಡೆ?
ಹೋಲ್ ಬಿಡು, ಹೋಲ್, ಕೂಲ್ ಕೂಲ್ ಕೂಲ್. ಏನಾಯ್ತು?
ಏ ಕೂಲ್ ಕೂಲ್ ಅನ್ಬೇಡ, ನಂಗೆ ಸಿಟ್ಟು ಬರ್ತೀನಿ ನೋಟೆ.
ಆಯ್ತು ಆಯ್ತು ಆಯ್ತು, ನಡಿ ಹೋಂಬಾ, ಸೊಕ್ಕ ಸುಂಬಾ.
ಎಲ್ಲೈತ್ ಮನಿ?
ಇಲ್ಲೇ ಐತ್ ಬಾ.
ನೂರ ಒಂದ್ ಇನ್ನೂ ಕಿಲೋಮೀಟರ್ ಇರ್ಬೋದನ?
ಅದಕ್ಕೆ ಬೈಕ್ ತರ್ಬೇಕಿಲ್ಲ.
ನೀ ಬೈಕ್ ತಗೊಂಬರ್ಬೇಕಪ್ಪ.
ನಂದು ಬೈಕ್ ಐತನ? ಬೈಕ್ ಇದ್ರೆ ನಿಮ್ಮ ತಂಗಿಲ ಅಂಗಡಿಯಾಗ ಬರ್ತೀನಿ ಗಾಡಿ ತೊಗೊಂದಿನ. ಬಾ
ಏನ ದೋಸ್ತಿ ಇದ್ರ ಬೈಕ್ ತಗೊಂಬರಕ್ ಬರಲ್ಲ ಯಾರ್ದಾರ?
ಬಾ. ಯವ್ವಾ ಏ ವಾ ಬಾ ಬಾ.
ಇದ ನಿಮ್ಮ ಮನಿ?
ಮತ್ತು ನಮ್ದ ಮನೆ ಇದು.
ಹೌದಾ, ಬಾ.
ಚಪ್ಪಲ್ ಬಿಡು ಪೋಯಪ್ಪ, ಇಲ್ಲೇ ನೀ ಚಪ್ಪಲ್ ಹಾಕೊಂಡ್ ಬರ್ಬೇಡ ಬಿಡು ಇಲ್ಲೇ.
ಹ್ಮ್ ಹ್ಮ್
ಏವಾ ಯವ್ವಾ ಏವಾ
ಯಪ್ಪ, ಎಷ್ಟೊತ್ತಾತ್ ನೀನು ಕಳಿಸಿ ಚಿಲ್ಲರ್ ಇಸ್ಕೊಂಬ ಅಂತಂದು.
ಯವ್ವ ಅಂಗಡಿಗೆ ಹೊಂಟಿದ್ನ್ಯಾ, ಇವ ದಾರೆ ಸಿಕ್ಕ.
ಹಾ
ಆರಾಮದಿರಿ ಆಂಟಿ?
ಹಾ ಆರಾಮದೇವಪ್ಪ, ನೀವ?
ಅಂಕಲ್ ರೀ?
ಅಂಕಲ್ ಹೊರಗೆ ಹೋಗ್ಯಾರಪ್ಪ.
ಹಾಂ ರೀ, ನಾನು ನಮ್ಮ ಅಣ್ಣಂದ ಮದುವೆ ಐತ್ರಿ, ಎಲ್ಲಾರು ಬರ್ರಿ.
ಹಾ ಆಯ್ತಳಪ್ಪ, ಬರ್.
ಮದುವೆ ಆತ್ ನೋಡಪ್ಪ ಇವ. ಇವ ನನಗೆ ನನ್ನ ಕೈ ಕೊಡ್ಬೇಕು, ನನ್ನ ಕೈ ಕೊಡ್ಬೇಕಿಲ್ಲಿ
ಮದ್ವೆ ಕಾರ್ಡ್ ಎದಕ್ ಹೋಗದಿ?
ಒಗಿಬಾರ್ದಪ್ಪ ಹಂಗ.
ನಮ್ಮ ನಿಮ್ಮ ಅವ್ವನ್ ಕಾಯ್ ಕೊಟ್ಟಿನಲ್ಲ, ನಿಮ್ಮ ಅವ್ವನ್ ಕಾಯ್ ಕೊಟ್ಟಿನಲ್ಲ.
ಅಲ್ಲಿ ಬೇ, ನನ್ನ ಕೈ ಕೊಡ್ಬೇಕಿಲ್ಲ. ಅದೇ ನಮ್ಮ ಮೌನ ಕೈ ಕಸದ್ ಒಗದೇನಪ್ಪ, ನಿನ್ನ ಕೈ ಒಗದಿಲ್ಲ.
ಯಪ್ಪ ಹಂಗ ಒಗಿಬಾರ್ದು.
ನಮ್ಮ ಅಪ್ಪ ಅವ್ವ ಮಾಡ್ಸ್ಯಾರ, ನಿಮ್ಮ ಅಪ್ಪ ಅಲ್ಲ.
ಅದು ನನ್ನ ಕೈ ಕೊಡ್ಬೇಕಿಲ್ಲ.
ಯಾಕ ನಮ್ಮ ಅಪ್ಪ ಅವ್ವ ನಿಮ್ಮ ಅವ್ವಾರ ಕೈ ಕೊಡಂದ್ರ ನಾ ಕೊಟ್ಟೆ.
ಏನು ಯಾಕ ನಾ ನಮ್ಮ ಓನ್ ಕೈ ಕಸ್ಕೊಂಡು ನಗರ ಪತ್ರ ಮಗದ ಮಗನೇ. ಯಾವ ನೋಡ ಅವ್ನು ಮದುವೆ ಮಾಡತ್ತಾರ, ನನಗೆ ಯಾವ ಮಾಡ್ತೀನಿ ಮದುವೆ ನಿಮ್ಮ?
ಸಿಟ್ಟು ಬರ್ತಾ ಮದ್ವಿ ಮದ್ವಿ ಕಾರ್ಡ್ ಹೋಗಿ ಬನ್ನಿ.
ಏ ಸುಮ್ರ, ನಾನು ನಿನ್ನ ಜೊತೆ ಮಾತಾಡತ್ತಿಲ್ಲ. ಯಾವ ನೋಡು, ನಾನು ಮದುವೆ ಮಾಡ್ಬೇಕು ನೀ. ಅವ್ನು ನೋಡ ಅವ್ನು ಮಾಡತ್ತಾರಲ್ಲ ನಮ್ಮ ಮನ್ಯಾಗ. ನೀ ಏನು ಬೇ, ನೀನು ಮದುವೆ ಮಾಡಲ್ಲ ಬಿಡಲ್ಲ, ಹೋಗಿ ಒಟ್ಟ ಜ ಬರೇ ನೀ ಇದಿಂಗ್ಯಾಪ.
ನನ್ ಮದ್ವಿ ಕಾರ್ಡ್ ಎದಕ್ ಹೋಗದೀನಿ?
ಏ ನೀನು ಸುಮ್ರೆ ನೀ ಮಾತಾಡ್ಬೇಡ, ನೀ ನಮ್ಮಂತ ನಮ್ಮಂದಿಲ್ಲ, ಹೋಗಿ ಹೋಗಿ ಮನೆಗೆ ಹೋಗಿ.
ಯಾಕ
ಅಲ್ಲಪ್ಪ,
ನಿನ್ ದೋಸ್ತಿ ಕಟ್ಟ ಮಾಡ್ಬಿಡ್ತೀನಿ ನಾನು.
ಏ ನೀನು ದೋಸ್ತಿ ತೊಗೊಂಡು ನಾ ಏನು ಮಾಡಲಿ ಮರ, ಕೋಲಾಟ ಇಲ್ಲ ಕುಡ್ಕೊಂಡಿಲ್ಲಿ. ಯಾವ ನಾನು ಮದುವೆ ಮಾಡ್ಬೇಕು ನೀ. ನೀ ಮಾಡ್ತೀವಲ್ಲ ಹೇಳು. ಅವ ಅಪ್ಪಂತ್ರು ಮಾಡಲ್ಲ, ಬರೇ ಯಾವ ಕೆಟ್ಟ ಇದು ಅವ.
ನಿನಗೆ ಮದ್ವೆ ಮಾಡ್ಬೇಕಲ್ಲ? ಹಾ ಮಾಡ್ತೇನೆ, ಈ ಸುಮ್ನಿರ.
ಹಾಂ ಮಾಡಿ ಸದ್ದ ಮಾಡಿ ಸದ್ಯ ಮಾಡ ನನಗೆ ಸದ್ದ ಮಾಡು.
ಪಾಪ ಹುಡುಗ ಲಗ್ನ ಪತ್ರ ಕೊಡಕ್ ಬಂದೈತಿ.
ನೀವಿಬ್ರು ಜಗಳ ಸಂಬಂಧ ನಾನ್ ನಡಕ್ ಸಿಕ್ಕೋಬೇಕ.
ನೀ ಹೋಗು ಮರ, ಕೊಟ್ಟಿ ಲಗ್ನ ಪತ್ರ ಹೋಗು. ಅಲ್ಲಿ ಕೊಡ್ಬೇಕಿಲ್ಲ ನನಗೆ, ಇಲ್ಲಿ ಬಂದು ನಮ್ಮ ಮನೆಗೆ ಕೊಡ್ಬೇಕೇನ? ಕೊಡ್ಬೇಕಿಲ್ಲ ಲಗ್ನ ಪತ್ರ ಅಲ್ಲಿ.
ನೀ ದೋಸ್ತಿಗೆ ಯಾಕ ಕೊಟ್ಟೆ?
ನನ್ನೇನು ದೋಸ್ತಿ, ನನ್ನ ದೋಸ್ತಿ ಆ ದೋಸ್ತಿ ಅಲ್ಲಿ ಬೇ ನನಗೆ ಕೊಡ್ಬೇಕಿಲ್ಲವ.
ಯಾಕ?
ಅಲ್ಲಿ ಮನೆ ಕೊಡ್, ನಿನ್ನ ಕೈ ಕೊಡ್ನತ್ತ, ನನ್ನ ಕೈ ನನ್ನ ಕೈ.
ಇಲ್ಲ ಅವ್ರ ಮನ್ಯಾಗ ಹೇಳ್ ಕಳ್ಸ್ಯಾರ ಅನ್ಸುತ್ತ.
ರೀ ಆಂಟಿ, ಅವ ಹರ ಚಿಪ್ಪಾಡಿ ಮಾಡ್ತಾನ್ರಿ, ಅದಕ್ಕ ನಿಮ್ ಕೈಯಾಗ ಕೊಟ್ರ ಅವ ಭಯಾತ ನೋಡ್ರಿ. ನಂಗೆ ಏನ್ ಮಾಡ್ಬೇಕ್ರಿ?
ಇಲ್ಲ ಹೇಳಪ್ಪ, ಇಲ್ಲ ಚಾ ಕುಡಿ ಬಾನಿ.
ಹ್ಞೂ ಚಾ, ಏ ಚಾ ಕೊಡಲ್ಲ, ಹೋಗು ಹೋಗು
ಇಲ್ಲ ಅಯ್ಯ ಬಿಡು, ಹಂಗ ಅನ್ಬಾರ್ದು ಪಾಪ. ಬಾಪ,
ಓ ಬ್ಯಾಡ್ ಬಿಡ್ರಿ, ಹೊಕ್ಕಿನ್ರಿ.
ಹೋಗು ಒಲೆ ಹೊರಗಡೆ ಹೋಗು.
ಏ ಬಾರಪ್ಪ ಇಲ್ಲಿ.
ಆ ನಗರ ಪತ್ರ ತಗೋ, ಏಯ್ ನಗರ ಪತ್ರ ತಗೊಂಡು ಹೋಗು ನಿಮ್ಮ ಮನೆಗೆ.
ಐತಾ ನಿಂದ?
ಹಾಂ ಆಯ್ತಾಳ,
ಯಪ್ಪ ಇಲ್ಲಿ ತಂಬ, ಇಲ್ಲಿ. ಅವ ಹಂಗ ಮಾತಾಡ್ತಾನ ತಾತ, ಬೇಡ ಇಲ್ಲಿ ತಂಬ.
ಅವಂದ್ ಐತಲ್ರಿ.
ಚಾ ಕುಡ್ದು ಹೋಗಿದ್ದಪ್ಪ, ಹಂಗೆಲ್ಲ ಮಾತಾಡ್ಬಾರ್ದಪ್ಪ.
ಬಂದ ಮಗ.
ಲಗ್ನ ಪತ್ರ ಹೋಗಿತಾರನ
ಅಲ್ಲಿ ಬೇ ನೋಡು, ನನ್ನ ಅವ್ರನ್ನೆಲ್ಲ ಮದುವೆ ಮಾಡತ್ತಾರ.
ಲಗ್ನ ಪತ್ರ ಹೋಗಿತ್ತ ನೋಡ್ರಿ ಆಂಟಿ.
ವಾಗ ಹಾರ್ದು ಬಿಡ್ತೀನಿ, ಒಲೆ ಸುಟ್ಟು ಬಿಡ್ತೀನಿ.
ನಾ ಹೇಳತ್ತೇನೆ ಪಾಪ.
ಯಾಕ ನಮ್ಮ ಅಪ್ಪ ಅವ್ವ ಮಾಡ್ಸಿದ್ದದೆ.
ಎದಕ್ಕೆ ಕೊಡ್ಬೇಕಿಲ್ಲ ಅಲ್ಲಿ? ನಿಮ್ಮ ನಮ್ಮ ಅಪ್ಪ ಮಾಡಿಸ್ತಾರ ಅಂದ್ರೆ ನನ್ನ ತಂದೆಯಾಗ ಎರಡು ನಾಲ್ಕು ನಾಲ್ಕು ಮಾಡಿಸ್ತಾರೆ.
ಹಾ ನಾನು ಹೋಗ್ ಹೋಗಿಲ್ಲೇನ?
ಹೋಗಿ ಕಾಲು ಹೊಡಿತೀನಿ ನಾನು.
ಯಪ್ಪ ಅವನ ಜೊತೆ ಏನಪ್ಪ ನೀ ಸುಮ್ಮನೆ ಇದ್ ಬಿಡು.
ಮತ್ ನಾನು ಈಗ ಕಾಲ್ಮಾರಿಗೆ ಹೊಡಿತೀನಿ, ಕಾಲ್ಮಾರಿ ತಗೊಂಡ ಹೊಡಿತೀನಿ ನಾನು.
ಏನು ಹಾಕೊಳ ಚಪ್ಪಲಿಲ್ಲೋ ಅದು ನಮ್ಮ ಮನೇನ ಬಿಟ್ಟು ಹೊಸವ ನಾವು ತಂಬೋಗು.
ಅಲ್ಲ ಅದಾವ ತಂಬರ್ಲೇನ? ಹೊಸ ಅದಾವ ತಂಬರ್ಲೇನ? ತಂಬರ್ಲೇನ? ಹೊಸ ಅದ ನೋಡ್ಲೆ ಮಗನ.
ಇವು ಹೊಸ ಅದಾವ ಇವು, ಹಳೆ ಹೋದ ಇವು.
ಹಾ ಮತ್ತೆ ಏ ಹಳದವ ಎಷ್ಟು ಹೊಸ ಅದ, ನಿನ್ನ ಯಾರು ಕೊಡ್ಸ್ಯಾನ ನಮ್ಮಪ್ಪ?
ಹೊಸ ಹೋದ ನೋಡ, ಹಳೇದಲ್ವ ಇವು?
ಯಪ್ಪ ಬಿಡು ಹೋಗ್ಲಿ
ಹೊಸವಿಲ್ಲ, ಹಳೇದ ಇವು.
ಹೊಸ ಅದಾವ.
ಪಟ್ಟತ್ತ ಮಾಡಿದ್ರ
ಹೇ ನೋಡ ಅಂಟಿ ನೋಡ್ರಿ, ಹೊಡ್ಯಾತನ್ರಿಪ್ಪ. ಹೇಳ್ರಿ ನಿಮ್ಮ ಮಗಗೆ.
ಬಿಡಪ್ಪ, ಹೊಡಿಬಾರ್ದ.
ಮತ್ತೆ ಏಟು ಪುಗಳ ಮಾತಾಡ್ತಾನ ನಾವು. ಹೊಸ ಹಳೆ ಚಪ್ಪಲ್ ಹಳೆ ಚಪ್ಪಲ್ ತಂದ ಮಗ.
ನನ್ ಚಪ್ಪಲ್ ಎದಕ್ ಹೋಗುದಿ?
ಮತ್ತು ನಮ್ಮ ಮನೆ ಮುಂದೆ ಬರ್ಬೇಕು ನೀನು. ನಾಗಿನ ಪತ್ರಿ ತೊಗೊಂಡು ಹೋಗಿ ಹೋಗಿ ಹೋಗು.
ಮತ್ತೆ ನನ್ ತಲಿ ಕೆಡಿಸ್ಬೇಡ ವೆಂಕಟೇಶ್, ತಲಿ ಕೆಡಿಸ್ಬೇಡ.
ಏನು ಏನು ಮಾಡ್ತಿ ಏನು ಮಾಡ್ತಿ ಏನು ಮಾಡ್ತಿ ಏನು ಮಾಡ್ತಿ ಏನು ಮಾಡ್ತಿ?
ಯಪ್ಪ ಬಿಡೆ ಬಿಡೆ ಹೋಗ್ಲಿ.
ಅರ್ಧ ಬಿಡ್ತ ನಾನು ಅಂಗಿ ಪಂಗಿ ಎಲ್ಲ
ಅರ್ರಿ
ಯಪ್ಪ ನಿಮ್ಮ ಮನೆಗೆ ಹೋಗಪ್ಪ, ಮನೆಗೆ ಹೋಗ್ ಬೇಡ.
ತೊಗೊಂಡು ಹೋಗಿ ನಗನ ಪತ್ರ ಹೋಗ ಬಂದ ಆಯ್ತಾಳ.
ಐತಿ.
ಇಲ್ಲ ಹೇಳಪ್ಪ ಹೋಗು.
ಮತ್ತೆ ಲಗ್ನ ಪತ್ರ ಕೊಡಕ್ ಬಂದ್ರೆ
ಹೋಗಿ ಸುಮ್ಮ ಹೋಗಿ ತಲೆ ಕಟ್ಟ. ಅಲ್ಲಪ್ಪ ಹಂಗೆಲ್ಲ ಭಯಕ್ಕೆ ಹೋಗ್ಬಾರ್ದ.
ಏ ನೀನು ಮಾಡ್ಬೇ, ಮದುವೆ ಮಾಡಿಬಿಡು ನಂದು.
ಅಲ್ಲ ನೀನ್ ಮದುವೆ ಮಾಡ್ತೈತೆ ಆ ಹುಡುಗಗೆ ಯಾಕೆ ಹಂಗ ಮಾಡಕತ್ತೀನಿ?
ಮತ್ತು ನಾವು ನೋಡಿ ನನ್ನ ಲಗ್ನ ಪತ್ರ ನಾನು ಎದಕ್ಕೆ ಕೊಡ್ಬೇಕು ನೋಡು, ಅವ್ರು ಎಷ್ಟ್ ಚಂದ ಮಾಡಿಸ್ತಾರೆ. ನೀ ನೋಡು, ನೀ ಯಾವಾಗ ಮಾಡಿಸ್ತೀನಿ ಲಗ್ನ ಪತ್ರ?
ಮಾಡಿಸ್ತೀವಿ ಸುಮ್ನಿರ್ ಮಾಡಿಸ್ತೀವಿ. ಅಲ್ಲ ನಿನ್ ದೋಸ್ತ ಅದಾನಿಲ್ಲವ?
ಮಾಡಿಸ್ಬೇಕು ನನಗೆ ಇವಾಗ. ಅವನೇನು ದೋಸ್ತ ತೊಗೊಂಡೆ ಮಾಡಲಿ?
ಹಾ ಮತ್ತೆ ಲಗ್ನ ಪತ್ರ ಕೊಡಕ್ ಬಂದ್ರೆ ಇಷ್ಟ ಅವಮಾನ ಮಾಡಿ ಕಳ್ಸದನ?
ಹೌದು, ಮತ್ತು ಅವ್ರಿಬ್ರು ನಾಳೆ ಮದುವೆ ಆಗಿ ಗಂಡ ಐತೆ ರೂಮ್ನಾಗ ಇರ್ತಾರೆ, ನಾವೆಲ್ಲಿ ಕುಂದ್ರ ಒಬ್ಬನೇ ಕುಂದ್ರಲ್ಲ ಹೊರಗೆ.
ನಿನಗೂ ಮದುವೆ ಮಾಡ್ತೈತೆಪ್ಪ, ಚಿಂತೆ ಮಾಡಕ್ ಹೋಗ್ಬೇಡ. ನಿಮ್ಮಪ್ಪ ಬರ್ಲಿ, ನಿಮ್ಮಪ್ಪನ ಜೊತೆ ಮಾತಾಡ್ತೇನೆ ನಾ.
ಇವತ್ತು ಮಾತಾಡ್ಬಿಡುವ, ಮಾತಾಡುವತ್ತ ಮಾತಾಡ್ಲಿಕ್ಕೆ ಮಾಡವ ನಾನು ನಮ್ಮ ಯಾವ ಯಾವ ಬೇ ನಾನು
ಹ್ಮ್ ಮಾತಾಡ್ತಾನ ಚಿಲ್ಲರ್ತ. ಹ್ಮ್ ಹ್ಮ್ ನೀನ ನೀ ಅದೇ ಅಲ್ಲ ಇಲ್ಲೇ?
ಅದಿಲ್ಲ ಅದೇವಾ, ನಾ ಒಂದು ಹುಡುಗಿ ನೋಡಿನವ, ಹುಡುಗಿ ನೋಡಿ.
ಹಾ ಹುಡುಗಿ ನೋಡಿ
ಹಾವ
ಅದಕ್ಕ ಆ ಹುಡುಗನ ಮೇಲೆ ಇಷ್ಟೆಲ್ಲ ಜಿಗರಾಡತ್ತಿದ್ದೆ ನೀನು?
ಮತ್ತು ಅಡಿಸಿ ಮಗ ಬಂದ ಮನೆ ಮುಂದೆ ಬಂದು ಹೇಳಕತ್ರ, ಅದಕ್ಕೆ ನೋಡಿ
ಅಲ್ಲ ಅದ ಆ ಹುಡುಗಂದು ಹೋಲ್ ಬಿಡ. ನೀ ಏನಂದಿಲ್ಲ?
ಹುಡುಗಿ ನೋಡಿನವ, ನಿಮ್ಗೆ ಸಿಗ್ಲಿಕ್ಕಂದ್ರ ಆಕಿನ ಕರ್ಕೊಂಬಂದ್ಬಿಡ್ತೀನಿ, ಮದುವೆ ಮಾಡಿಸ್ಬಿಡವ.
ಹ್ಮ್ ನೀನ ಮದುವೆಯಾಗ ಬಂದ್ಬಿಡಲ್ಲ?
ಹಾಂ ಕರೆಕ್ಟ್ ಹೇಳ್ದವ.
ಆ ಏ ಹೊಂಟ ಇವ ಮದುವೆ ಆಗಕ್. ನೀ ಬುದ್ಧಿಗಿದ್ದೆ ಐತಿಲ್ಲ ನನ್ನ ಮಗ ಶಾಣೆ ಶಾಣೆ. ಯವ್ವ ಯಾವಾಗ ಈ ಕೆಟ್ಟ ಬುದ್ಧಿ, ಯಾವಾಗ ಈ ಕೆಟ್ಟ ಬುದ್ಧಿ ಕಲ್ಕೊಂಡೆ ನೀನು?
ಶಾಣೆ ಇದ್ದಲ್ಲ ಲವ್ ಮಾಡಿನವ ನಾನು.
ನೀನು
ಯಾರಿಗೆ ಯಾವ ನಮ್ಮ ದೋಸ್ತರು ಯಾರಿಗೆ ಬಿದ್ದಿಲ್ಲವ, ನನಗೆ ಬಿದ್ದಾಳ, ಅದಕ್ಕೆ ಮದುವೆ ಆಗ್ಬಿಡ್ತೀನಿ ಅವನ.
ನೀನು ಏನಿಲ್ಲ ಮತ್ತೆ ತಣ್ಣಗ ತಮ್ಮ ಮನ್ಯಾಗಿರ. ಈಗ ಹೇಳಾಕತ್ತೀನಿ ನಿನಗ, ಅದು ಲವ್ ಅಂತ ಪ್ರೀತಿ ಅಂತ ನೀನು ಬಡ್ದ ಬಿಡ್ತೀನಿ ಮತ್ತೆ.
ಯಾವ ನಾ ದಾರ್ಯಾಗ ಹೊಂಟಿದ್ನಲ್ಲ ಮೊನ್ನೆ, ಹಾಂ ನಾನು ನಮ್ಮ ನಿಮ್ಮ ಮೌನ ಗತಿನ ಚಂದ ಅದೀನತ್ತ, ನಿಮ್ಮ ಅಪ್ಪ ಚಂದ ಇಲ್ಲ ಅಂದ್ರವ ನನಗಲ್ಲಿ ಒಣಾಗ ಮಂದಿ ಎಲ್ರು.
ಹೌದಾ?
ಹಾಂ ನೀ ಚಂದ ಅದಿ ನೋಡು, ಅದಕ್ಕೆ ನಾನು ಚಂದ ಅದೀನತ್ತ ಎಲ್ಲರೂ ಹೇಳ್ತಾರೆ. ಎಲ್ಲರೂ ಬೇರೆ ಅದ ನೋಡುವ ನಿಂದು.
ಹೌದ.
ಅವ ನಾಳೆ ಕರ್ಕೊಂಬಂದ್ಬಿಡ್ಲೆ.
ನೀನ್ ಏನಿಲ್ಲಪ್ಪ ಮತ್ತೆ ಮತ್ತೆ ನೀ ನನ್ ಬಿ ಪಿ ಎಬ್ಸಕ್ ಹೋಗ್ಬೇಡ, ಈಗ ಹೇಳಾಕತ್ತೀನಿ ನಾನು.
ಯವ್ವ ನಾ ಕರ್ಕೊಂಬರ್ತೀನಿ ನೋಡು, ನಾ ಕರ್ಕೊಂಬರ್ತೀನಿ ಹೋಗು ಹೋಗಿ, ನಾ ಕರ್ಕೊಂಬರ್ತೀನಿ, ನಾ ಕರ್ಕೊಂಬರ್ತೀನಿ ಹೋಗಿ ಕಡೆ.
ಕರ್ಕೊಂಬಂದೆ ಅಂದ್ರೆ ನಿಮ್ಮ ಅಯ್ಯಯ್ಯ ಬಾರಪ್ಪ ಇಲ್ಲಿ, ಇಲ್ಲಿ ನೋಡ ಇಲ್ಲೇ. ಯವ್ವ ಈ ಹುಡುಗ ಏನು ಯವ್ವ, ಅವ್ರ ಅಪ್ಪ ಬಂದಂದ್ರ ನನಗೆ ಹೊಡಿತಾನೆ, ಹೆಂಗೆ ಬೆಳೆಸಿ ಮಗನ ಅಂತಂದು ಹೇಳಿ. ಈ ಕರ್ಕೊಂಬರ್ತೀನಿ ಅಂತ ಹೋಗ್ಯಾನ, ಎಲ್ಲಿ ಕರ್ಕೊಂಬರ್ತಾನೋ ಏನು ಹೋಗ. ಯವ್ವ ಯಾವ ಹುಡುಗಿನ ಇಷ್ಟಪಟ್ಟಾನೋ ಏನು, ಆಕೆ ಎಂತಾಕೆ ಎತ್ತಾಗ ಗೊತ್ತಿಲ್ಲ. ಒಮ್ಮಕ್ಳು ಬಂದು ಇಷ್ಟಪಟ್ಟೆನಂತ ಹೇಳಾಕತ್ತಾನ. ಏನು ಮಾಡೋದು ಕರ್ಕೊಂಬಂದಂದ್ರ?